Hello everyone, welcome back to Manassu Kannada vlogs. ಮಾಘ ಮಾಸದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ಬಾರಿ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯು ಫೆಬ್ರವರಿ ಐದನೇ ತಾರೀಕು ಗುರುವಾರದಂದು ಬಂದಿದೆ. ಚತುರ್ಥಿಯ ತಿಥಿಯು ಪ್ರಾರಂಭವಾಗುವುದು ಫೆಬ್ರವರಿ ಐದನೇ ತಾರೀಕು ಗುರುವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಫೆಬ್ರವರಿ ಆರನೇ ತಾರೀಕು ಶುಕ್ರವಾರದಂದು ಬೆಳಗಿನ ಜಾವ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ತಿ ಪ್ರಮಾಣದಲ್ಲಿ ಹಾಗೇನೆ ಸಂಕಷ್ಟಿಯ ವ್ರತವನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ನಾವು ಚಂದ್ರೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಳ್ಬೇಕು. ಫೆಬ್ರವರಿ ಐದು ಬ ಗುರುವಾರದಂದು ಪೂರ್ತಿಯಾಗಿ ನಮಗೆ ಚತುರ್ಥಿ ತಿಥಿ ಹಾಗೇನೆ ಚಂದ್ರೋದಯದ ಸಮಯ ಇರುವುದರಿಂದ ಅಂದಿನಂದೇ ನಾವು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಬೇಕು. ಈ ಸಂಕಷ್ಟಿ ಅಂದ್ರೇ ಬಹಳ ವಿಶೇಷವಾಗಿ ಉಪವಾಸವನ್ನು ಮಾಡುವಂಥದ್ದು. ಉಪವಾಸಕ್ಕೆ ಸಂಕಷ್ಟಿ ಉಪವಾಸಕ್ಕೆ ಹೆಚ್ಚು ಒಂದು ಮಹತ್ವನೇ ಇದೆ. ಈ ಸಂಕಷ್ಟಹರ ಚತುರ್ಥಿಯ ದಿನದಂದು ಉಪವಾಸವನ್ನು ಹೇಗೆ ಮಾಡಬೇಕು, ಹಾಗೆಯೇ ಸರಳವಾಗಿ ಮನೆಯಲ್ಲಿ ಗಣಪತಿಯ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಸಂಕಷ್ಟಹರ ಚತುರ್ಥಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಉಪವಾಸದ ಸಂಕಲ್ಪವನ್ನು ಮಾಡಬೇಕು. ಅಂದರೆ ಪೂರ್ತಿ ದಿನ ನಾನು ಉಪವಾಸವಿದ್ದು ರಾತ್ರಿ ಚಂದ್ರನ ದರ್ಶನ ಮಾಡಿದ ನಂತರ ಉಪವಾಸವನ್ನು ಬಿಡ್ತೀನಿ ಅಂತ ಸಂಕಲ್ಪವನ್ನು ಮಾಡಬೇಕು. ನೀವು ಎಷ್ಟು ತಿಂಗಳ ಕಾಲ ಸಂಕಷ್ಟಿ sankasta chaturthi ವ್ರತವನ್ನು ಮಾಡ್ತೀರಾ ಅಂತ ಮೊದಲನೇ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರಬೇಕು. ಕೆಲವೊಬ್ಬರು ಮೂರು ಸಂಕಷ್ಟಹರ ಚತುರ್ಥಿ, ಏಳು, ಹನ್ನೊಂದು, ಇಲ್ಲಾಂದರೆ ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಕೂಡ ಮಾಡ್ಬೋದು. ಹಾಗಾಗಿ ನೀವು ಎಷ್ಟು ಸಂಕಷ್ಟಹರ ಚತುರ್ಥಿಯ ವ್ರತವನ್ನು, ಉಪವಾಸದ ವ್ರತವನ್ನು ಮಾಡ್ತೀರಾ ಅಂತ ಮೊದಲೇ ಸಂಕಲ್ಪವನ್ನು ಮಾಡಿಕೊಂಡು ನಂತರ ಉಪವಾಸವನ್ನು ಇರ್ತೀನಿ ಅಂತ ಹೇಳಿ ಉಪವಾಸದ ಸಂಕಲ್ಪವನ್ನು ಮಾಡಿ ನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ನಿಮ್ಮಲ್ಲಿ ಗಣಪತಿಯ ವಿಗ್ರಹ ಇದೆ ಅಂತ ಅನ್ನುವವರು ವಿಗ್ರಹಕ್ಕೆ ಮೊದಲಿಗೆ ಸಂಕಷ್ಟಿಯ ದಿನದಂದು ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಒಟ್ಟು ಐದು ವಸ್ತುಗಳಿಂದ ಅಭಿಷೇಕವನ್ನು ಮಾಡ್ಬೋದು, ಇಲ್ಲಾಂದರೆ ಒಂಬತ್ತು ವಸ್ತುಗಳಿಂದ ಅಭಿಷೇಕವನ್ನು ಮಾಡ್ಬೋದು. ಹಾಲು, ಮೊಸರು, ಸಕ್ಕರೆ, ಬಾಳೆಹಣ್ಣು, ಜೇನುತುಪ್ಪ, ತುಪ್ಪ ಈ ರೀತಿಯಾಗಿ ಐದು ಅಥವಾ ಒಂಬತ್ತು ವಸ್ತುಗಳಿಂದ ನಾವು ಗಣಪತಿಗೆ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಪ್ರತಿಯೊಂದು ವಸ್ತುವನ್ನ ವಸ್ತುವಿನಿಂದ ಅಭಿಷೇಕ ಮಾಡಿದ ನಂತರ ಪ್ರತಿ ಅಭಿಷೇಕದ ನಂತರ ನಾವು ಪೂಜೆಯನ್ನು ಮಾಡಬೇಕು. ಅಂದರೆ ಒಂದು ಹಾಲಿನ ಅಭಿಷೇಕ ಮಾಡಿದ ನಂತರ ಒಂದು ಪೂಜೆಯನ್ನು ಮಾಡಬೇಕು, ನಂತರ ಮೊಸರಿನಿಂದ ಅಭಿಷೇಕವನ್ನು ಮಾಡಿದ ನಂತರ ಮತ್ತೊಂದು ಪೂಜೆಯನ್ನು ಮಾಡಬೇಕು. ಇದೇ ರೀತಿಯಾಗಿ ಒಂದೊಂದು ವಸ್ತುವಿನಿಂದ ಅಭಿಷೇಕ ಮಾಡಿದ ನಂತರ ಒಂದೊಂದು ಪೂಜೆಯನ್ನು ಮಾಡಬೇಕು. ಗಣಪತಿಗೆ ಅಭಿಷೇಕವನ್ನು ಮಾಡಬೇಕಾದ್ರೆ ಗಣಪತಿ ಸ್ತೋತ್ರವನ್ನು ಹೇಳ್ಕೊಂಡು ಅಭಿಷೇಕವನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ಅಭಿಷೇಕ ಎಲ್ಲ ಮುಗಿದ ನಂತರ ನೀರಿನಿಂದ ವಿಗ್ರಹವನ್ನು ಸ್ವಚ್ಛ ಮಾಡಿ ನಂತರ ಒಂದು ಕಾಟನ್ ಬಟ್ಟೆಯಿಂದ ಹೊರೆಸು ಶ್ರೀಗಂಧ, ಅರಿಶಿನ, ಕುಂಕುಮವನ್ನೆಲ್ಲ ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಹೂಗಳು ಅಂದರೆ ಮುಖ್ಯವಾಗಿ ಗಣಪತಿಗೆ ಗರಿಕೆಯನ್ನು ಅರ್ಪಿಸಬೇಕು. ಗರಿಕೆಯೇ ಗಣಪತಿಗೆ ತುಂಬಾನೇ ಪ್ರಿಯವಾದದ್ದು. ನೀವೆಷ್ಟೆಷ್ಟೋ ಹೂಗಳಿಂದ ಅಲಂಕಾರ ಮಾಡಿದ್ರೂ ಕೂಡ ಅದು ಅದರ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ. ಗಣಪತಿಗೆ ಪ್ರಿಯವಾಗುವಂತಹ ಗರಿಕೆಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕು. ಇಪ್ಪತ್ತೊಂದು ಗರಿಕೆಯನ್ನ ಒಂದು ದಾರದಲ್ಲಿ ಕಟ್ಟಿ ನೀವು ಗಣಪತಿಗೆ ಅರ್ಪಿಸಬೇಕು. ಹಾಗೇನೆ ಗಣಪತಿಗೆ ಮೂರು ಎಳೆಯ ಜನಿವಾರವನ್ನ ಹಾಕಬೇಕು. ಗಣ ಗಣಪತಿಯ ಎಡಭಾಗದಿಂದ ಬಲಭಾಗಕ್ಕೆ ಬರೋ ಥರ ಜನಿವಾರವನ್ನ ಹಾಕಬೇಕು. ಗೆಜ್ಜೆ ವಸ್ತ್ರವನ್ನ ಹಾಕಿ ಹೂಗಳಿಂದ ಅಲಂಕಾರವನ್ನ ಮಾಡಿ ಮರೆಯದೆ ಗರಿಕೆಯನ್ನ ಇಡಬೇಕು.
ಇನ್ನು ಗಣಪತಿಯ ವಿಗ್ರಹ ಇಲ್ಲ ಅಂತ ಅನ್ನುವವರು ನೀವು ಗಣಪತಿಯ ಫೋಟೋಗೂ ಕೂಡ ಫೋಟೋವನ್ನು ಸ್ವಚ್ಛ ಮಾಡಿಕೊಂಡು ಅರಿಶಿಣ, ಕುಂಕುಮ, ಶ್ರೀಗಂಧವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಗರಿಕೆಯನ್ನು ಇಟ್ಟು ಹೂಗಳನ್ನು ಇಡ್ಬೋದು. ಹಾಗೆಯೇ ಫೋಟೋ ಮತ್ತು ನಮ್ಮ ಹತ್ರ ಗಣಪತಿಯ ವಿಗ್ರಹ ಎರಡೂ ಇಲ್ಲ ಅನ್ನುವವರು ಅವತ್ತಿನ ದಿವಸ ನೀವು ಅರಿಶಿಣದಿಂದ ಗಣಪತಿಯನ್ನು ಮಾಡ್ಬೋದು ಅಥವಾ ಹಸುವಿನ ಸಗಣಿಯಿಂದ ಕೂಡ ಗಣಪನನ್ನು ಮಾಡಿಟ್ಟು ನೀವು ಗರಿಕೆಯನ್ನು ಅರ್ಪಿಸಿ ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬಹುದು. ಹಾಗೆಯೇ ನೈವೇದ್ಯವನ್ನು ಇಡಬೇಕು. ಒಂದು ಲೋಟ ಹಾಲು ಹಾಲನ್ನಾದರೂ ಇಡ್ಬೋದು ಅಥವಾ ಕೊಬ್ಬರಿ ಸಕ್ಕರೆಯನ್ನು ಇಡ್ಬೋದು, ಕೊಬ್ಬರಿ ಸಕ್ಕರೆ ಕಡಲೆಯನ್ನು ಕೂಡ ಇಡ್ಬೋದು, ಪಂಚಾಮೃತವನ್ನು ಮಾಡಿಡ್ಬೋದು, ಇಲ್ಲ ಗಣಪತಿಗೆ ಪ್ರಿಯವಾಗುವಂತಹ ಮೋದಕವನ್ನು ಕೂಡ, ಲಡ್ಡು ಈ ರೀತಿಯಾದ ವಸ್ತುಗಳನ್ನು ಕೂಡ ನೀವು ಇಡ್ಬೋದು. ಏನಿಲ್ಲ ಅಂದ್ರೂ ಕೂಡ ಬಾಳೆಹಣ್ಣು ಮತ್ತು ಒಂದು ಲೋಟ ಹಾಲನ್ನು ಇಟ್ಟರೂ ಕೂಡ ನಡೆಯುತ್ತೆ. ಒಂದು ಚಿಕ್ಕದಾದ ನೈವೇದ್ಯವನ್ನು ಅರ್ಪಿಸಿ ದೀಪಗಳನ್ನು ಹಚ್ಚಿ ನೀವು ಪೂಜೆಯನ್ನು ಮಾಡಬೇಕು. ಹಾಗೇನೆ ನೀವು ಅರ್ಚನೆಯನ್ನು ಕೂಡ ಮಾಡ್ಬೋದು. ಅರ್ಚನೆಯನ್ನ ಯಾವ ರೀತಿಯಾಗಿ ಮಾಡಬೇಕು ಅಂದ್ರೆ ಗಣಪತಿಯ ಅಷ್ಟೋತ್ತರವನ್ನ ಹೇಳ್ಕೊಂಡು ನಾವು ಗಣಪತಿಗೆ ಅರ್ಚನೆಯನ್ನ ಮಾಡಬೇಕು. ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಷತೆ, ಹೂವು ಮತ್ತೆ ಸ್ವಲ್ಪ ಗರಿಕೆ, ಅಂದ್ರೆ ಬಿಡಿ ಹೂಗಳು, ಸ್ವಲ್ಪ ಬಿಡಿ ಗರಿಕೆಗಳನ್ನ ತೆಗೆದುಕೊಂಡು ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಗಣ ಗಣಪತಿಯ ಅಷ್ಟೋತ್ತರವನ್ನ ಹೇಳ್ಕೊಂಡು ಸ್ವ ಸ್ವಲ್ಪನೇ ಹೂವು, ಅಕ್ಷತೆ ಮತ್ತು ಗರಿಕೆಯನ್ನ ಕೈಯಲ್ಲಿ ತೆಗೆದುಕೊಂಡು ಗಣಪತಿಯ ಹತ್ತಿರ ಹಾಕಬೇಕು. ಗಣಪತಿಯ ಅಷ್ಟೋತ್ತರವನ್ನ ಹೇಳ್ಕೊಂಡು ಈ ರೀತಿಯಾಗಿ ಗಣಪತಿಗೆ ನೀವು ಅರ್ಚನೆಯನ್ನು ಕೂಡ ಸಲ್ಲಿಸಬಹುದು. ಅರ್ಚನೆ ಮಾಡಿದ ನಂತರ ಮಂಗಳಾರತಿಯನ್ನ ಮಾಡಿ, ಕಾಯಿ ಒಡೆದು ಮಂಗಳಾರತಿಯನ್ನ ಮಾಡಿ ನೀವು ಪೂಜೆಯನ್ನ ನೆರವೇರಿಸಬಹುದು. ಇದಿಷ್ಟು ಕೂಡ ಸಂಕಷ್ಟಹರ ಚತುರ್ಥಿಯ ದಿನದಂದು ಸರಳವಾಗಿಯೇ ಮನೆಯಲ್ಲಿ ಗಣಪತಿಗೆ ಪೂಜೆಯನ್ನ ಸಲ್ಲಿಸುವಂಥದ್ದು. ಇದೆಲ್ಲ ಆದ ನಂತರ ನೀವು ಆ ದಿನ ಪೂರ್ತಿಯಾಗಿ ಉಪವಾಸವಿರಬೇಕು. ಹೇಗೆ ಉಪವಾಸ ಇರಬೇಕು ಅಂದ್ರೆ, ನೀವು ಸಂಕಷ್ಟಿ ವ್ರತವನ್ನ, ಉಪವಾಸದ ವ್ರತವನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಬೆಳಗ್ಗೆ ಸ್ನಾನವನ್ನ ಮಾಡಿ ಉಪವಾಸದ ಸಂಕಲ್ಪವನ್ನ ಮಾಡಿ ಪೂಜೆಯನ್ನ ಮಾಡ್ತೀರಾ. ಮತ್ತೊಮ್ಮೆ ಸಂಜೆನೂ ಕೂಡ ನೀವು ತಲೆಗೆ ಸ್ನಾನವನ್ನ ಮಾಡಬೇಕಾಗುತ್ತೆ. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಉಪವಾಸವಿರಬೇಕು, ಏನನ್ನು ಕೂಡ ಸೇವನೆ ಮಾಡಬಾರ್ದು. ಆಗ್ತಾ ಇಲ್ಲ ಅಂತ ಅನ್ನುವವರು ನೀರು ಮತ್ತೆ ಹಾಲು ಹಣ್ಣುಗಳನ್ನ ಒಂಥರ ಮಿತವಾಗಿ ನೀವು ಸೇವನೆಯನ್ನ ಮಾಡ್ಬೋದು. ಇನ್ನು ಸಂಜೆ ಮತ್ತೊಮ್ಮೆ ತಲೆಗೆ ಸ್ನಾನವನ್ನ ಮಾಡಿ ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ನೀವು ಮನೆಯಲ್ಲಿ ಗಣಪತಿಗೆ ಪೂಜೆಯನ್ನ ಸಲ್ಲಿಸಿ ರಾತ್ರಿ ನೀವು ಗಣ ಚಂದ್ರನ ದರ್ಶನವನ್ನ ಮಾಡಿದ ನಂತರನೇ ನೀವು ಉಪವಾಸವನ್ನ ಬಿಟ್ಟು ಊಟವನ್ನ ಮಾಡಬೇಕು. ಸಂಕಷ್ಟಿ ವ್ರತ ಯಾವಾಗ ಸಮಾಪ್ತಿ ಆಗೋದು, ಪೂರ್ತಿ ಆಗೋದು ಅಂತ ಅಂದ್ರೆ ರಾತ್ರಿ ಚಂದ್ರನ ದರ್ಶನವನ್ನ ಮಾಡಿದ ನಂತರನೇ ನೀವು ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಚಂದ್ರನ ದರ್ಶನವನ್ನ ಮಾಡಿದ ನಂತರ ನೀವು ಊಟವನ್ನ ಮಾಡಬೇಕು. ಆಗ್ಲೇನೆ ಗಣಪತಿಯ ಪೂಜೆ ಅನ್ನೋದು, ಸಂಕಷ್ಟಿ ವ್ರತ ಅನ್ನೋದು ಪೂರ್ತಿ ಆಗುವಂಥದ್ದು. ಹಾಗಾಗಿ ರಾತ್ರಿ ಚಂದ್ರನ ದರ್ಶನವನ್ನ ಮಾಡಿ ಚಂದ್ರನಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ನೀವು ಊಟವನ್ನ ಮಾಡಬೇಕು. ಇನ್ನು ಚಂದ್ರ ಕಾಣಿಸ್ತಾ ಇಲ್ಲ ಅಂತ ಅನ್ನುವವರು ಏನ್ ಮಾಡ್ಬೇಕು ಅಂದ್ರೆ, ಒಂದು ಟೇಬಲ್ ಅಥವಾ ಒಂದು ತಟ್ಟೆಯಲ್ಲಿ ನೀವು ಅಕ್ಕಿಯಿಂದ ಅಥವಾ ಅಕ್ಕಿ ಹಿಟ್ಟಿನಿಂದ ಚಂದ್ರನ ಆಕೃತಿಯನ್ನ ಬರೆದು ಅಲ್ಲೇ ನೀವು ಹೂಗಳಿಂದ ಅಲಂಕಾರವನ್ನ ಮಾಡಿ ಪೂಜೆಯನ್ನ ಸಲ್ಲಿಸಬೇಕು. ನಂತರ ನೀವು ಉಪವಾಸವನ್ನ ಬಿಟ್ಟು ಊಟವನ್ನ ಮಾಡಬೇಕಾಗುತ್ತೆ. ಕೆಲವೊಮ್ಮೆ ಮಳೆ ಬರೋ ಚಾನ್ಸಸ್ ಇದ್ದಾಗ, ಮೋಡ ಕೌದ್ಕೊಂಡಿದ್ದಾಗ ಕೂಡ ನಮಗೆ ಚಂದ್ರನ ದರ್ಶನ ಆಗೋದಿಲ್ಲ. ಅಂತ ಸಮಯದಲ್ಲಿ ಈ ರೀತಿಯಾಗಿ ಮಾಡಿ. ಇನ್ನು ಫೆಬ್ರವರಿ ಐದನೇ ತಾರೀಕು ಗುರುವಾರದಂದು ಚಂದ್ರೋದಯದ ಸಮಯ ಬಂದು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಚಂದ್ರನ ದರ್ಶನವಾಗುತ್ತೆ. ಒಂಬತ್ತು ಗಂಟೆ ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಒಳಗಡೆ ಈ ಆಸುಪಾಸಿನಲ್ಲಿ ಚಂದ್ರನ ದರ್ಶನವಾಗುತ್ತೆ. ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ ಒಂಬತ್ತು ಇಪ್ಪತ್ತೊಂಬತ್ತಕ್ಕೆ ಅಂತ ಇದೆ. ಒಂಬತ್ತು ಇಪ್ಪತ್ತೊಂಬತ್ತಕ್ಕೆ ಚಂದ್ರನ ದರ್ಶನವಾಗುತ್ತೆ.
ಸಂಕಷ್ಟಿಯ ಉಪವಾಸದ ವ್ರತವನ್ನು ಇಡುವ ಇರುವವರು ಅದನ್ನ ಪೂರ್ತಿಯಾಗಿ ಉಪವಾಸ ಇರಬೇಕು. ಅಂದರೆ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೂಡ ಏನನ್ನು ತಿನ್ನಬಾರ್ದು, ಉಪವಾಸ ಇರಬೇಕು ಅಂತ ಹೇಳಿದೆ. ಆಗಲ್ಲ ಅನ್ನುವವರು ಹಾಲು ಮತ್ತು ಹಣ್ಣನ್ನು ಸೇವನೆಯನ್ನು ಮಾಡ್ಬೋದು. ಆದರೆ ಅನ್ನದ ಪದಾರ್ಥವನ್ನು ತಿನ್ನೋ ಹಾಗಿಲ್ಲ. ಖಾರ ಆಗಿರ್ಬೋದು ಅಥವಾ ಉಪ್ಪಾಗಿರ್ಬೋದು, ಬೇಯಿಸಿದಂಥ ಪದಾರ್ಥಗಳನ್ನು ಕೂಡ ತಿನ್ನಬಾರ್ದು, ಏನನ್ನು ಕೂಡ ತಿನ್ನಬಾರ್ದು. ಹಾಲು ಮತ್ತು ಹಣ್ಣನ್ನು ನೀವು ಆಗಲ್ಲ ಅಂತ ಅನ್ನುವವರು, ಅವರ ಆರೋಗ್ಯದ ಸ್ಥಿತಿ ಉತ್ತಮವಾಗಿಲ್ಲ ಅಂತ ಅನ್ನುವವರು ಸಂಕಷ್ಟಿ ವ್ರತವನ್ನು ಮಾಡಬೇಕು ಅಂತ ಅವ್ರು ಅಂಥವ್ರು ಅಂದ್ಕೊಂಡಿದ್ರೆ ಹಾಲು ಮತ್ತು ಹಣ್ಣುಗಳ ಸೇವನೆಯನ್ನು ಮಾಡಿಕೊಂಡು ನೀವು ಸಂಕಷ್ಟಿಯ ವ್ರತವನ್ನು, ಉಪವಾಸದ ವ್ರತವನ್ನು ಪೂರ್ಣ ಮಾಡ್ಬೋದು. ಆದರೆ ಅನ್ನವನ್ನು ತಿನ್ನಬಾರ್ದು. ಬೇಯಿಸಿರುವಂಥ ಉಪ್ಪು ಮತ್ತು ಖಾರವಾದ ಯಾವುದೇ ಒಂದು ಕಾಳುಗಳಾಗಿರ್ಬೋದು, ಸೊಪ್ಪನ್ನು ಕೂಡ ತಿನ್ನಬಾರ್ದು. ಇನ್ನು ಸಂಜೆ ನೀವು ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲಿ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ಚಂದ್ರನನ್ನು ನೋಡಿದ ನಂತರ ನೀವು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕಾಗುತ್ತೆ. ಆಗ ನೀವು ಊಟವನ್ನು ಮಾಡಬೇಕಾದ್ರೂ ಕೂಡ ಲಘುವಾದ ಮಿತವಾದ ಆಹಾರದ ಸೇವನೆಯನ್ನು ಮಾಡಬೇಕು. ಅನ್ನದ ಆಹಾರವನ್ನು ತೆಗೆದುಕೊಳ್ಳಬಾರದು. ಅವಲಕ್ಕಿ ಅಥವಾ ಉಪ್ಪಿಟ್ಟು ಈ ರೀತಿಯಾದ ಆಹಾರದ ಸೇವನೆಯನ್ನು ಮಾಡಿ. ಜಾಸ್ತಿ ಖಾರ ಆಗಿರುವಂಥದ್ದು, ನಾನ್ ವೆಜ್ ಆಗಿರ್ಬೋದು, ಈ ರೀತಿಯಾದ ಆಹಾರವನ್ನು ನೀವು ಉಪವಾಸ ಬಿಟ್ಟರೂ ಕೂಡ ಸಂಕಷ್ಟಿಯ ದಿನದಂದು ರಾತ್ರಿ ಸಮಯದಲ್ಲಿ ತೆಗೆದುಕೊಳ್ಳಬಾರ್ದು. ಲಘುವಾದ ಆಹಾರದ ಸೇವನೆಯನ್ನು, ಅವಲಕ್ಕಿ ಉಪ್ಪಿಟ್ಟು ಅಂತ ಹೇಳಿದ್ನಲ್ಲ, ಆ ರೀತಿಯಾದ ಆಹಾರದ ಸೇವನೆಯನ್ನು ಮಾಡ್ಬೋದು. ಜೊತೆಗೆ ಸಂಕಷ್ಟಿಯ ಉಪವಾಸದ ವ್ರತವನ್ನು ಮಾಡ್ತಾ ಇರುವವರು, ಸಂಕಷ್ಟಿ ಪೂಜೆಯನ್ನು ಮಾಡ್ತಾ ಇರುವವರು ಆ ದಿನ ಮಧ್ಯಾಹ್ನದ ಸಮಯದಲ್ಲಿ ಮಲಗಬಾರ್ದು. ಹಾಗೇನೆ ರಾತ್ರಿಯ ಸಮಯದಲ್ಲೂ ಕೂಡ ಹಾಸಿಗೆಯ ಮೇಲೆ ಮಲಗಬಾರ್ದು. ಕೆಳಗಡೆ ಜಮಖಾನ ಅಥವಾ ಚಾಪೆಯನ್ನು ಹಾಕಿಕೊಂಡು ಸಂಕಷ್ಟಿ ವ್ರತವನ್ನು ಮಾಡ್ತಾ ಇರುವವರು ನೆಲದ ಮೇಲೆ ಮಲಗಬೇಕು, ಹಾಸಿಗೆ ಮೇಲೆ ಮಲಗಬಾರ್ದು. ಜೊತೆಗೆ ಮಧ್ಯಾಹ್ನದ ಸಮಯದಲ್ಲೂ ಕೂಡ ಮಲಗಬಾರ್ದು. ಒಟ್ಟು ಇಪ್ಪತ್ತೊಂದು ಸಂಕಷ್ಟಹಾರ ಚತುರ್ಥಿಯ ದಿನದಂದು ಉಪವಾಸವಿದ್ದು ಗಣಪತಿಯ ಪೂಜೆಯನ್ನು ಮಾಡಿ ಚತುರ್ಥಿ ಸಂಕಷ್ಟಿ ವ್ರತವನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ನಾವೇನು ಒಂದು ಅನ್ಕೊಂಡಿರ್ತೀವೋ ಅದು ಖಂಡಿತವಾಗಿಯೂ ಕೂಡ ನಮ್ಮ ಆಸೆ ಅನ್ನೋದು ಈಡೇರುತ್ತದೆ, ನಮ್ಮ ಕೋರಿಕೆ ಅನ್ನೋದು ಕೂಡ ಈಡೇರುತ್ತದೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.